ಕನ್ನಡದ ಎಲ್ಲ ಮನಸ್ಸುಗಳಿಗೆ ನನ್ನ ಶರಣು. ಕರುನಾಡಿನ ಸಾಂಸ್ಕೃತಿಕ ನಾಯಕ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು ತಮಗೆಲ್ಲ. ನಾನು ಇವತ್ತು ನಿಮ್ಮ ಮುಂದೆ ಬಸವಣ್ಣನ ಕುರಿತಾದ ಒಂದು ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ, ದಯವಿಟ್ಟು ಆಲಿಸಿ. ಕವಿತೆಯ ಶೀರ್ಷಿಕೆ ಬಾಬುವಿಗೆ ಬಸವಣ್ಣ. ಲೋಕವ ಮುತ್ತಿವೆ ಶೋಕದ ಮೋಡ ಒಡಮೂಡೋ ಓ ಮಿಂಚೆ, ಇಳೆಗಿಳಿಯುತ್ತಲಿ ಬೆರಗಿನ ಬೆಳಗನು ಕೊಡಮಾಡೋ ಶುಭದಂಚೆ. ಬಾಬುವಿಗೆ ಬಸವಣ್ಣ ಅಭಯದೊಲು ಅವತರಿಸು, ಸಮತೆ ಮಮತೆಯ ಪೂರ್ಣ ಮನುಜಾವತಾರ. ಕವಿದು ಕಾಡಿದೆ ಮತ್ತೆ ಜಾತಿ ಮತದ ಕುಲದಿರಳು, ಕವಿದು ಕಾಡಿದೆ ಮತ್ತೆ ಜಾತಿ ಮತ ಕುಲದಿರುಳು. ಎತ್ತು ಬಾ ಜಗಜ್ಯೋತಿ ನಿತ್ಯಾವತಾರ, ಎತ್ತು ಬಾ ಜಗಜ್ಯೋತಿ ನಿತ್ಯಾವತಾರ. ದಿಕ್ಕೆಟ್ಟ ದಮನಿತರ ದಾರಿದೆಯ ದನಿಯಾಗು, ಅಡಿಗಡಿಗೆ ಗುರಿ ತೋರಿ ದಿಟದ ದಿಕ್ಕಾಗು, ಅಡಿಗಡಿಗೆ ಗುರಿ ತೋರಿ ದಿಟದ ದಿಕ್ಕಾಗು. ಮಾಯಕರ ಸಂಸ್ಕರಿಸಿ ಕಾಯಕದ ಕೈಲಾಸ, ಭುವಿಗಿರಿಸಿ ಭಾವೈಕ್ಯ ಬೆಳೆಸಿ ಬೆಳಕಾಗು. ಕೊನೆಗೊಳಿಸು ದಾರುಣದ ಲಿಂಗಭೇದವನೆಲ್ಲ, ಕೊನೆಗೊಳಿಸು ದಾರುಣದ ಲಿಂಗಭೇದವನೆಲ್ಲ, ನ್ಯಾಯನೀತಿಯ ಆತ್ಮದರಿವ ಹರಿಕಾರ. ಮಾನವೀಯತೆ ಮೆರೆಸಿ ವರೆ ವಚನದೋಂಕಾರ, ಮಾನವೀಯತೆ ಮೆರೆಸಿ ವರೆ ವಚನದೋಂಕಾರ. ಹೇ ಭಕ್ತ ಹೇ ಮುಕ್ತ ಹೇ ಕ್ರಾಂತಿಕಾರ ಹೇ ಕ್ರಾಂತಿಕಾರ. ಬಡವ ಬಲ್ಲಿದ ಶಕ್ತ ನಿಶಕ್ತ ಬಿಳಿ ಕರಿಯ, ತರತಮದ ಮುಳ್ಕಳಿಯ ಬೇರ್ಕಿತ್ತು ಬಿಸುಟು, ತರತಮದ ಮುಳ್ಕಳಿಯ ಬೇರ್ಕಿತ್ತು ಬಿಸುಡು. ಹೈರಾಣದಿ ಇಳೆಯ ಕಲ್ಯಾಣವಾಗಿಸಲು ಸರ್ವೋದಯದ ಬೆಳೆಯ ಸುಗ್ಗಿಯನ್ನು ಮಾಡು. ಅಳಿಸುತ್ತಲಿ ಅಜ್ಞಾನ ಹೊಳೆಸುತ್ತಲಿ ಸುಜ್ಞಾನ, ವಿಶ್ವಪಥ ಹಿಡಿಸೆಮಗೆ ವೀರಾವತಾರ. ನೆಲ ಗಾಳಿ ಜಲ ಗಗನ ರವಿ ಏಕ ನಮದೆ, ನೆಲ ಗಾಳಿ ಜಲ ಗಗನ ರವಿ ಏಕ ನಮದೆಂದು ಭವ ದಿವಕ್ಕೆ ಮುನ್ನಡೆಸೋ ಧೀರಾವತಾರ, ಭವ ದಿವಕ್ಕೆ ಮುನ್ನಡೆಸೋ ಧೀರಾವತಾರ, ಧೀರಾವತಾರ. ಶರಣ.
ಎಲ್ಲರಿಗೂ ನಮಸ್ಕಾರ. ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಾನು ಪ್ರೊಫೆಸರ್ KR Premaleela. ಈಗ ನಾನೇ ರಚಿಸಿದ ಬಸವಣ್ಣನವರನ್ನು ಕುರಿತ ಒಂದು ಕವಿತೆಯನ್ನು ಓದುತ್ತಲಿದ್ದೇನೆ. ಶೀರ್ಷಿಕೆ ಸಲಹು ನಮ್ಮ ನನವರತ.
ರಕ್ಷಿಸು ನನ್ನಂತರಂಗದ ಗುರುವೇ, ರಕ್ಷಿಸು ಜಗದ ಗುರುವೇ. ರಕ್ಷಿಸು ನನ್ನಂತರಂಗದ ಗುರುವೇ, ರಕ್ಷಿಸು ಜಗದ ಗುರುವೇ. ಕರ್ನಾಟಕದ ಸಾಂಸ್ಕೃತಿಕ ನಾಯಕನು ನೀನು ಎಂಬುದನ್ನು ಕೇಳಿ ಅಭಿನಂದಿಸಲು ಬಯಸಿ ಹೊಳೆಯುವ ಹೊನ್ನ ಕಿರೀಟವನ್ನು ಅರ್ಪಿಸಲು ಬಳಿ ಬಂದೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕನು ನೀನು ಎಂಬುದನ್ನು ಕೇಳಿ ಅಭಿನಂದಿಸಲು ಬಯಸಿ ಹೊಳೆಯುವ ಹೊನ್ನ ಕಿರೀಟವನ್ನು ಅರ್ಪಿಸಲು ಬಳಿ ಬಂದೆ. ಅರಿವಿನ ವಜ್ರ ಮುಕುಟ ಧರಿಸಿದ್ದ ನಿನ್ನ ಸಾತ್ವಿಕ ನಿಲುವಿಗೆ ನಾಚಿ ನೀರಾದೆ. ಅರಿವಿನ ವಜ್ರ ಮುಕುಟ ಧರಿಸಿದ್ದ ನಿನ್ನ ಸಾತ್ವಿಕ ನಿಲುವಿಗೆ ನಾಚಿ ನೀರಾದೆ. ಅಹಂ ಎಂಬ ಅರ್ಧ ಬೆಂದ ಕುಡುಕೆಯನ್ನು ಪುಡಿ ಮಾಡಿ ನೆಮ್ಮದಿಯನ್ನು ಪಡೆದೆ. ಅಹಂ ಎಂಬ ಅರ್ಧ ಬೆಂದ ಕುಡುಕೆಯನ್ನು ಪುಡಿ ಮಾಡಿ ನೆಮ್ಮದಿಯನ್ನು ಪಡೆದೆ. ನೀ ಸಾರಿದ ಕಾಯಕ ದಾಸೋಹಗಳು ಬಸವಣ್ಣ, ನೀ ಸಾರಿದ ಕಾಯಕ ದಾಸೋಹಗಳು ನನಗೆರಡು ನಯನಗಳು, ನನ್ನ ಸ್ವಾವಲಂಬ ಜೀವನಕ್ಕೆ ದಾರಿ ದೀಪಗಳು. ಅರ್ಥಿಗಳಿಗೆ ಅರಿವು ನೀಡುವ ಕಾಮಧೇನು ನೀನು ಬಸವಣ್ಣ, ಅರ್ಥಿಗಳಿಗೆ ಅರಿವು ನೀಡುವ ಕಾಮಧೇನು ನೀನು, ಆರ್ತರಿಗೆ ಸಕಲವನ್ನು ನೀಡುವ ಕಲ್ಪವೃಕ್ಷ ನೀನು. ದಯಾಜಲದ ಝರಿಯು ನೀನು, ದಯಾಜಲದ ಝರಿಯು ನೀನು. ಹರಿಯಲಿ ನಿನ್ನ ಕೃಪಾಗಂಗೆ ಎನ್ನ ಮೇಲೆ, ಅನುಭಾವದಾಗಸದಲ್ಲಿ ತೇಲುವೆ ಹಕ್ಕಿಯ ಹಾಗೆ ಮೇಲೆ ಮೇಲೆ. ಧನ್ಯಳಾದೆ ಗುರುವೇ ಬಸವಣ್ಣ, ಬಲು ಮಾನ್ಯಳಾದೆ ಗುರುವೇ ಬಸವಣ್ಣ. ವಂದಿಸುವೆ ಜಗಜ್ಯೋತಿ ಬಸವಣ್ಣ, ವಂದಿಸುವೆ ವಿಶ್ವಗುರು ಬಸವಣ್ಣ. ಸಲಹು ಸಕಲ ಜೀವಾವಳಿಯನು ಅನವರತ, ಸಲಹು ಸಕಲ ಜೀವಾವಳಿಯನು ಅನವರತ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಹೇಮಲತಾ HM, Karnataka ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಮಹಿಳಾ ಅಧ್ಯಯನದಲ್ಲಿ ಪ್ರಾಧ್ಯಾಪಕಳಾಗಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ರಿಗೂ ಬಸವ ಜಯಂತಿಯ ಶುಭಾಶಯಗಳು. ಶರಣು ವಿಶ್ವವಚನ ಫೌಂಡೇಷನ್ ಅವರು ಇವತ್ತು ಆನ್ಲೈನ್ನಲ್ಲಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಿರೋದು ಸಂತೋಷದ ವಿಚಾರ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ಒಂದು ಕವನವನ್ನು ವಾಚಿಸಲಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಬಸವಣ್ಣನ ಸೋಲಿಸುತ್ತಿಹರು.
ಅನ್ಯರನ್ನು ದೂರವಾಗಿಸಿ ಕೀಳಾಗಿಸುತ್ತಾ ತಾನೂ ತನ್ನದೆಂಬ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತಿಹರು. ಹಣ ಸಂಪತ್ತಿನ ದುರಾಸೆಯಲ್ಲಿ ಹುಟ್ಟದಿರುವ ಕೂಸಿಗೆ ಕೂಡಿಡುವ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತಿಹರು. ಜಾತಿ ಮತಧರ್ಮ ಶ್ರೇಷ್ಠತೆಯ ಅಮಲೇರಿಸುತ್ತಾ ಹಿರಿಮೆ ಗರಿಮೆಯ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತಿಹರು. ಆಡಂಬರ ಪೂಜೆ ಮಾಡುತ್ತಾ ಗುಡಿಗುಂಡಾರವ ಕಟ್ಟುತ್ತಾ ಮೌಢ್ಯತೆಯ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತಿಹರು. ನೇತಾರರಾಗುವ ದುರಾಸೆಯಲ್ಲಿ ಸರ್ವಾಧಿಕಾರದ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತಿಹರು. ಬಡವ ಬಲ್ಲಿದರ ಅಂತರ ಹೆಚ್ಚಿಸುತ್ತಾ ಅಸಮಾನತೆಯ ಸಹಜವಾಗಿಸುವ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತಿಹರು. ತತ್ವ ಮೌಲ್ಯಗಳ ಸಮಾಧಿಯ ಮೇಲೆ ಮೂರ್ತಿಯ ನಿಲ್ಲಿಸುವ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತಿಹರು. ನಡೆನುಡಿಯಲ್ಲಿ ಭಿನ್ನವಾಗುತ್ತಾ ಅಣ್ಣನ ಹೆಸರಿನ ಪ್ರಚಾರದಿ ಲಾಭವನ್ನುಣ್ಣುವ ಮೋಹದಲ್ಲಿ ಬಸವಣ್ಣನ ಸೋಲಿಸುತ್ತಿಹರು, ಬಸವಣ್ಣನ ಸೋಲಿಸುತ್ತಿಹರು. ನಮಸ್ಕಾರ.
ಮಾನವ ಬಸವಣ್ಣ ಮಾನವೀಯತೆಯ ಮೌಲ್ಯ ಬೆಳೆಸಿದ, ದಯವೇ ಧರ್ಮದ ಮೂಲವೆಂದ, ಹುಟ್ಟಿದ ಜೀವಕ್ಕೆ ಮೈಲಿಗೆ ಇಲ್ಲೆಂದ, ಎಲ್ಲರೂ ತನ್ನವರೆಂದ ಬಸವ ತಂದೆಗೆ ಶರಣು. ಅನುಭವ ಮಂಟಪ ಸ್ಥಾಪಿಸಿದ, ಅಲ್ಲಮನ ಪೀಠದಲ್ಲಿ ಕುಳ್ಳಿರಿಸಿದ, ಆತ್ಮೋದ್ಧಾರ ದಾರಿ ತೋರಿದ, ಜನರ ಜೀವನ ಪಾವನಗೊಳಿಸಿದ ಬಸವ ತಂದೆಗೆ ಶರಣು. ವರ್ಣಾಶ್ರಮ ಕಂದಾಚಾರ ಬಡಿದೋಡಿಸಿದ, ಸಮತಾಭಾವ ಸಾಮರಸ್ಯ ಮೂಡಿಸಿದ, ಧರೆಗೆ ಸ್ವರ್ಗ ಇಳಿಸಿದ, ಮಾನವ ಜಾತಿ ಒಂದೇ ಎಂದು ಸಾರಿದ ಬಸವ ತಂದೆಗೆ ಶರಣು. ಕಾಯಕ ತತ್ವ ಬಿತ್ತಿದ, ಅಂತ್ಯ ಅಗ್ರಜ ಭೇದವಳಿಸಿದ, ದೇವರ ಸಾಕಾರ ಮೂರ್ತಿ ಈ ದೇಹವೆಂದ, ಸ್ವರ್ಗ ನರಕ ಮರಭೂಮಿಯೇ ಮರೀಚಿಕೆಯೆಂದ ಬಸವ ತಂದೆಗೆ ಶರಣು. ಆತ್ಮ ಬಲಕ್ಕಿಂತ ಮಿಗಿಲಾದ ಬಲವಿಲ್ಲೆಂದ, ಬಸವ ತಂದೆಗೆ ಮಿಗಿಲಾದ ಭಕ್ತರಿಲ್ಲೆಂದ, ಅರ್ಥವಿಲ್ಲದ ಬದುಕು ಬಾಳು ವ್ಯರ್ಥೆಂದ, ವೈರಾಗ್ಯಕ್ಕಿಂತ ಸನ್ಯಾಸವೇ ಲೇಸೆಂದ ಅನುಭವ ಮಂಟಪ ಸ್ಥಾಪಿಸಿದ ಬಸವ ತಂದೆಗೆ ಶರಣು. ನೀಲಾಂಬಿಕಾ ತನಯನಿಗೆ ಶರಣು ಶರಣು.
ಸರ್ವರಿಗೂ ಶ್ರೀ ಜಗಜ್ಯೋತಿ ಬಸವಣ್ಣನವರ ಜಯಂತಿಯ ಶುಭಾಶಯಗಳು. ನನ್ನ ಹೆಸರು ಎಲ್ ಹಾಲ್ಯನಾಯ್ಕ್, ಸಹ ಶಿಕ್ಷಕರು, ಹಂಪಿ ಕಮಲಾಪುರ, ಹೊಸಪೇಟೆ.
ಕವನದ ಶೀರ್ಷಿಕೆ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ. ವಚನ ಚಳುವಳಿ ವಕ್ತಾರ ನಾಯಕ ನೀವಣ್ಣ, ವಚನ ಸಾಹಿತ್ಯ ಸಂವಿಧಾನ ಶಿಲ್ಪಿ ನೀವಣ್ಣ, ಬ್ರಹ್ಮಾಂಡ ಸ್ವರೂಪಿ ಇಷ್ಟಲಿಂಗ ಜನಕ ನೀವಣ್ಣ, ಲಿಂಗಾಯತ ಆದರ್ಶ ಧರ್ಮ ಸ್ಥಾಪಕ ನೀವಣ್ಣ, ಕಾಯಕವೇ ಕೈಲಾಸ ಅಂತ ಹೇಳ್ದೋರು ನೀವಣ್ಣ, ವರ್ಣ ವ್ಯವಸ್ಥೆ ತುತ್ತ ತುದಿಯಲ್ಲಿ ನೀವಿದ್ದಿರಣ್ಣ, ಅದನ್ ಬಿಟ್ಟು ಕೆಳವರ್ಗ ಒಪ್ಪಿ ಅಪ್ಪಿಕೊಂಡಿರಣ್ಣ, ಸಾಮಾಜಿಕ ವ್ಯವಸ್ಥೆ ವಿರುದ್ಧ ಸಿಡಿದೆದ್ದಿರಣ್ಣ, ಅಪ್ಪನು ನಮ್ಮ ಢೋರ ಕಕ್ಕಯ್ಯ ಎಂದಿರಣ್ಣ, ಸಾಮಾಜಿಕ ಸಮಾನತೆ ಹರಿಕಾರ ನೀವಾದಿರಣ್ಣ, ಜಾತಿರಹಿತ ಸಮಸಮಾಜ ಕನಸ ಕಂಡಿರಣ್ಣ, ನನಸಿಗೆ ಅನುಭವ ಮಂಟಪ ಸ್ಥಾಪಿಸಿದಿರಣ್ಣ, ಅದರೊಳು ಶೂನ್ಯಪೀಠ ರೂಪಿಸಿದರಣ್ಣ, ಅಲ್ಲಮ ಪ್ರಭುವ ಮೊದಲ ಅಧ್ಯಕ್ಷ ಮಾಡಿದಿರಣ್ಣ, ಲೋಕದ ಮೊಟ್ಟ ಮೊದಲ ಸಂಸತ್ತು ಆಗಿಸಿದಿರಣ್ಣ. ಆನು ಈ ಬಿಜ್ಜಳಂಗೆ ಅಂಜುವೆನೆ ಎಂದಿರಣ್ಣ, ಲೋಕ ವಿರೋಧ ಲೆಕ್ಕಿಸದ ನ್ಯಾಯ ನಿಷ್ಠೂರಿ ನೀವಣ್ಣ, ನವಮನ್ವಂತರ ಪವಾಡ ಪುರುಷ ನೀವಣ್ಣ, ನಾಡ ಚರಿತೆಯಲ್ಲೆಂದಿಗೂ ಸ್ಥಿರಸ್ಥಾಯಿ ನೀವಣ್ಣ, ಬಹುಮುಖ ವ್ಯಕ್ತಿತ್ವ ಅಪೂರ್ವ ರತ್ನ ನೀವಣ್ಣ, ಸಕಲ ಜೀವಾತ್ಮರ ಲೇಸಿಗೆ ಬದುಕಿ ಬಾಳಿದಿರಣ್ಣ, ಯೋಗದಿ ಆತ್ಮಚೈತನ್ಯ ದೇಹದಿ ಬೇರ್ಪಡಿಸಿದಿರಣ್ಣ, ಪರಮಾತ್ಮ ಲಿಂಗದೇವರಲ್ಲಿ ಲಯಗೊಂಡಿರಣ್ಣ, ಸಂಗಮದೊಳು ಬಯಲಲಿ ಬಯಲಾದಿರಣ್ಣ, ಜಗವೇ ಬಸವ ಬಸವ ಜಪಿಸೋ ಹಾಗೆ ಮಾಡಿದಿರಣ್ಣ. ಅವಕಾಶಕ್ಕಾಗಿ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು. ಹಾಗೆಯೇ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಸವೇಶ್ವರರ ಕುರಿತು ನಾನು ರಚಿಸಿರುವಂತಹ ಒಂದು ಕವನ ಹೀಗಿದೆ. ಕವನದ ಶೀರ್ಷಿಕೆ ಜಗಜ್ಯೋತಿ ಬಸವೇಶ್ವರ. ಜಗವೆಲ್ಲ ಅಜ್ಞಾನ ಕತ್ತಲೆಯಿಂದ ಕೂಡಿರಲು ನೀ ಉದಯಿಸಿದೆ ಸೂರ್ಯನಂತೆ. ಸಮಾಜದೊಳಗಿನ ಮೌಢ್ಯವನ್ನು ತೊಲಗಿಸಿದೆ ನೀ ಜ್ಞಾನದ ಬೆಳಕಿನಿಂದ. ಆತ್ಮಶುದ್ಧಿಗಾಗಿ ನೀ ಲಿಂಗಾಂಗ ಯೋಗವನ್ನು ಜಗಕ್ಕೆ ಪರಿಚಯಿಸಿದೆ. ಶಿವಶರಣರಿಗೆ ಲಿಂಗಧಾರಣೆ ಮಾಡಿ ಕಾಯದಿ ದೇವರನ್ನು ಪ್ರತಿಷ್ಠಾಪಿಸಿದೆ. ಜಾತಿ ಧರ್ಮ ಭೇದ ಭಾವ ತೊಲಗಿಸಿ ವಿಶ್ವಮಾನವ ಸಂದೇಶ ಸಾರಿದೆ. ಕುಲ ಕುಲ ಕುಲವೆಂದು ಹೊಡೆದಾಡಿದಿರಿ ಎಂದ ದಾಸರಿಗೆ ನೀ ಸ್ಫೂರ್ತಿಯ ಸೆಲೆಯದೆ ಓ ಬಸವೇಶ್ವರ.